ನಮಸ್ಕಾರ ವೀಕ್ಷಕರೇ, ಯಂತ್ರ ತಂತ್ರ ಮಂತ್ರ ನಿಗೂಢ ಯಂತ್ರ ತಂತ್ರ ಮಂತ್ರ ತರಗತಿ ಹದಿನೈದು ಹದಿನಾರು ಹದಿನೇಳು ಮೂರು ದಿನ ಇರ್ತದೆ. ಸಂಪೂರ್ಣ ರೆಕಾರ್ಡಿಂಗ್ ವಿಡಿಯೋ ಇರ್ತದೆ. ಒಂದು ಗ್ರೂಪ್ ಕೂಡ ಮಾಡಿರ್ತೇವೆ, ಜಾಯಿನ್ ಆಗ್ಬೋದು. ತುಂಬಾ ಜನ ಜಾಯಿನ್ ಆಗ್ತಾ ಇದ್ದಾರೆ. ಸೊ ಈ ಫೀಸ್ ಕೇವಲ ಈ ಬಾರಿ ಮಾತ್ರ, ಮುಂದಿನ ಬಾರಿ ಇದರ ದುಪ್ಪಟ್ಟಾಗ್ತದೆ. ಯಾಕಂದ್ರೆ ಫಸ್ಟ್ ಟೈಮ್ ಮಾಡೋದು ಇದು ತರಗತಿ ನಾನು. ನಿಗೂಢ ಯಂತ್ರ ತಂತ್ರ ಮಂತ್ರ ಅಂತ ಎಪ್ಪತ್ತು ನಲವತ್ತಕ್ಕಿಂತಲೂ ಹೆಚ್ಚು ವಿದ್ಯೆಗಳಿದೆ ಇದರಲ್ಲಿ, ತಂತ್ರಗಳಿದೆ, ಮಂತ್ರಗಳಿದೆ, ಯಂತ್ರಗಳಿದೆ. ಸೊ ಇದಕ್ಕಿಂತ ಮುಂಚೆ ಇದರ ಪರಿಚಯ ವಿಡಿಯೋ ಮಾಡಿದ್ದೇನೆ. ಸೊ ಯಾವ ರೀತಿ ವರ್ಕ್ ಆಗ್ತದೆ ಇದು? ಖಂಡಿತವಾಗ್ಲೂ ತಂತ್ರಗಳು ವರ್ಕ್ ಆಗ್ತದೆ. ಒಂದು ನೋಡಿ, ಮೊಬೈಲ್ ಇರ್ತದೆ, ಒಂದು ಮೊಬೈಲ್. ಸೊ ಮೊಬೈಲ್ಗೆ ಸಿಮ್ ಹಾಕ್ಬೇಕು. ಮೊಬೈಲ್ ಒಂದು ಯಂತ್ರ, ಸಿಮ್ ಕೊಡ್ತೇವೆ ನಾವು, ಅದೊಂದು ತಂತ್ರ. ರಿಚಾರ್ಜ್ ಮಾಡಬೇಕು, ಅದು ಮಂತ್ರ. ಆವಾಗ ಮಾತ್ರ ಕಾಲ್ ಆಗ್ತದೆ. ಅದೇ ರೀತಿ ನಿಮ್ಮ ಕೆಲಸದಲ್ಲಿ ಅಡೆತಡೆ ಇದ್ದಾಗ ನೀವು ರಿಚಾರ್ಜ್ ಯಾವ ರೀತಿ ಮಾಡಬೇಕು, ಚಾರ್ಜ್ ಮಾಡಬೇಕು. ಸೊ ನಿಮ್ಮಲ್ಲಿ ವೈಫೈ ಇದೆ, ಪಾಸ್ವರ್ಡ್ ಸರಿ ಹಾಕಿದ್ರೆ ಮಾತ್ರ ನಿಮಗೆ ಅದು ಕನೆಕ್ಷನ್ ಆಗ್ತದೆ. ಆ ಪಾಸ್ವರ್ಡ್ ಅನ್ನು ಯಾವ ರೀತಿ ಹಾಕಬೇಕು, ಇದು ಯಂತ್ರ ತಂತ್ರ ಮಂತ್ರದ ಮುಖಾಂತರ ಕಲಿಸಿಕೊಡ್ತೇವೆ. ತುಂಬಾ ಸರಳ ರೀತಿ ನಿಮ್ಮ ಮನೆಯಲ್ಲಿ ಇರ್ತಕ್ಕಂತಾನೆ, ತುಂಬಾ ನಮ್ಗೆ ಗೊತ್ತಿರಲ್ಲ, ನಾವು ದೊಡ್ಡ ದೊಡ್ಡ ಪೂಜೆ ಹೋಮ ಎಲ್ಲ ಮಾಡ್ತೇವೆ, ಆದ್ರೂ ನಮ್ಗೆ ಸಿಗಲ್ಲ. ಕೆಲವೊಂದ್ಸಲ ಕೆಲವೊಂದು ಪ್ರಾಬ್ಲಮ್ಗಳು ನಮ್ಮ ಮನೆಯಲ್ಲೇ ಇರ್ತದೆ. ಅದು ವಾಸ್ತು ಇರ್ಬೋದು, ಅಥವಾ ನಮ್ಮ ದೈವದ್ದಿರ್ಬೋದು, ಸೊ ನಮ್ಮ ದೇವರ ಪ್ರಾಬ್ಲಮ್ ಇರ್ಬೋದು, ನಾವು ಮಾಡ್ತಕ್ಕಂಥ ಪೂಜೆಯಲ್ಲಿ ಇರ್ಬೋದು. ಇದೆಲ್ಲ ಯಾವ ರೀತಿ ತಂತ್ರದ ಮುಖಾಂತರ ಮಾಡಬೇಕು. ಈಗ ಪೂಜೆ ಅಂದ್ರೆ ಒಂದು ತಂತ್ರ, ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾರೆ. ಸೊ ಇದನ್ನು ತಂತ್ರ, ಯಂತ್ರ ತಂತ್ರ, ಮುಖ್ಯವಾಗಿ ಹಣದ ವಿಚಾರದಲ್ಲಿ ತುಂಬಾ ತಂತ್ರಗಳಿದೆ. ಹಣದ ವಿಚಾರದಲ್ಲಿ ಸಾಲದಿಂದ ಯಾವ ರೀತಿ ಹೊರಬರಬೇಕು. ಸೊ ನಿಮ್ಮ ಬದುಕಿನಲ್ಲಿ ಖಂಡಿತವಾಗಿಯೂ ಇದು ವರ್ಕ್ ಆಗೇ ಆಗ್ತದೆ. ಹದಿನೈದು ಹದಿನಾರು ಹದಿನೇಳು ಜಾಯಿನ್ ಆಗುವುದನ್ನ ಮರಿಬೇಡಿ. ಅದ್ಭುತವಾದ ತರಗತಿ, ಮೊದಲ ಬಾರಿ ಇದನ್ನು ಮಾಡ್ತಾ ಇದ್ದೇನೆ. ನಿಗೂಢ ಯಂತ್ರ ತಂತ್ರ ಮಂತ್ರ. ಈ ಅದಕ್ಕಿಂತ ಮುಂಚೆ ನಾವು ದೈವ ರಕ್ಷೆ ಮಂತ್ರ ಸಿದ್ಧಿ ಎಲ್ಲ ಮಾಡಿದ್ದೇವೆ. ಸೊ ತುಂಬಾ ಕ್ಲಾಸ್ಗಳಲ್ಲಿ ಜನರಿಗೆ ಹೆಲ್ಪ್ ಆಗಲಿ ಅಂತ. ಸೊ ತುಂಬಾ ಜನ ಇವತ್ತು ಪೂಜೆ ಹೋಮ ಇರ್ಬೋದು, ಅದರಲ್ಲಿ ತುಂಬಾ ದುಡ್ಡು ಕಳ್ಕೊಂಡಿದ್ದಾರೆ. ಸೊ ಯಾವ ವರ್ಕ್ ಆಗದವರು ಇದ್ದಾರೆ. ಬಟ್ ಇದನ್ನ ನೀವೇ ನೀವೇ ನಿಮ್ಗೆ ಮಾಡಿದಾಗ ವರ್ಕ್ ಆಗುತ್ತೆ. ಈಗ ನಾನು ಬಂದು ಪೂಜೆ ಮಾಡಿದ್ರೆ ಅದು ನಾನು ಸಂಬಳಕ್ಕೆ ಮಾಡ್ತೇನೆ, ಅದೇ ನೀವೇ ಮಾಡಿದ್ರೆ ನಿಮಗೋಸ್ಕರ ಅಂತ ಮಾಡ್ತೀರಾ. ತುಂಬಾ ವಿಚಾರಗಳಿದೆ ಇದರಲ್ಲಿ. ನೀವೊಂದು ಜ್ಯೋತಿಷ್ಯ ಕಲ್ತವರು ಕೂಡ ಇದಕ್ಕೆ ಜಾಯಿನ್ ಆಗ್ಬೋದು. ಜ್ಯೋತಿಷ್ಯ ಕಲ್ತವರು ನಮ್ಮ ತರಗತಿಗೆ ಜಾಯಿನ್ ಆಗ್ಬೋದು. ನೀವು ಜ್ಯೋತಿಷ್ಯದಲ್ಲಿ ಕಲಿತಾ ಇರುವವರು ಕೂಡ ನಮಗೆ ಜಾಯಿನ್ ಆಗ್ಬೋದು. ಇದರಲ್ಲಿ ಹಲವಾರು ವಿಚಾರಗಳಿದೆ ಯಂತ್ರ ತಂತ್ರ ಮಂತ್ರದ್ದು. ಸೊ ಇದೇ ಬರ್ತಕ್ಕಂಥ ಹದಿನೈದು, ಹದಿನಾರು, ಹದಿನೇಳಕ್ಕೆ ಜಾಯಿನ್ ಆಗಲು ಮರಿಬೇಡಿ. ಖಂಡಿತವಾಗ್ಲೂ ಬದುಕಿನಲ್ಲಿ ಬದಲಾವಣೆ ಬೇಕು. ಇದ್ದಾಗಿರ್ಬೋದು, ಇಂಥ ಅವಕಾಶಗಳಲ್ಲಿ ಯಾವತ್ತೂ ಸಿಗಲ್ಲ. ಕರ್ಮ ಚೆನ್ನಾಗಿದ್ದಾಗ ಮಾತ್ರ ಇಂಥ ಒಂದು ಅವಕಾಶಗಳೆಲ್ಲ ಸಿಗ್ತದೆ. ಸೊ ಏನೋ ಕರ್ಮ ಚೆನ್ನಾಗಿದ್ದವರು ಮಾತ್ರ ಈ ವಿಡಿಯೋನ ನೋಡ್ತಾರೆ ಅಂತ ನಾನು ಅನ್ಕೊಳ್ತೇನೆ. ಜಾಯಿನ್ ಆಗುವವರು ಈ ನಂಬರಿಗೆ, ಕೆಳಗಿನ ನಂಬರಿಗೆ ಕರೆ ಮಾಡಿ ರಿಜಿಸ್ಟ್ರೇಷನನ್ನು ಮಾಡಿಕೊಳ್ಳಿ. ಸೊ ಈಸಿಯಾಗಿ ಕಲಿಬೋದು. ಮುಂದಿನ ವಿಡಿಯೋ ಜೊತೆ ನಾನು ಬರ್ತೇನೆ. ಸೊ ಅಲ್ಲಿವರೆಗೆ ನಿಮಗೇನಾದರೂ ಕಮೆಂಟ್ಸ್ ಏನಾದರೂ ಇದ್ರ ಬಗ್ಗೆ ಕೇಳಲಿಕ್ಕಿದ್ರೆ ಕಮೆಂಟ್ಸ್ ಮುಖಾಂತರ ಕೇಳ್ಬೋದು. ಸೊ ಅದಕ್ಕೆ ನಾವು ಉತ್ತರವನ್ನು ಕೊಡ್ತೇವೆ. ಖಂಡಿತವಾಗ್ಲೂ ನೀವು ಕೊಟ್ಟಂತ ಏನು ನೀವು ಅದಕ್ಕೊಂದು ಒಂದು ವಿದ್ಯೆ ಕಲಿಸ್ಬೇಕಾದ್ರೆ ಅದಕ್ಕೊಂದು ಫೀಸ್ ಅಂತ ನಾವು ತಗೋಬೇಕು, ದಕ್ಷಿಣೆ ಅಂತ ತಗೋಬೇಕು. ಆ ದಕ್ಷಿಣೆ ಏನು ಕೊಡ್ತೀರಾ ಅದಕ್ಕಿಂತಲೂ ಹೆಚ್ಚು ವಿದ್ಯೆ ಇದರಲ್ಲಿದೆ. ನೀವು ಕೊಡ್ತಕ್ಕಂಥ ಎರಡು ಸಾವಿರದ ನೂರು ರೂಪಾಯಿಗಿಂತಲೂ ಹೆಚ್ಚು, ಅತಿ ಹೆಚ್ಚು ವಿದ್ಯೆಗಳಿದೆ. ಕಲ್ತಾಗ ಖಂಡಿತವಾಗ್ಲೂ ವೇಸ್ಟ್ ನಿಮಗೆ ಆಗುವುದೇ ಇಲ್ಲ. ನೀವು ಯಾವುದೇ ಕೆಲಸ ಮಾಡಿ ಅದಕ್ಕೆ ತಂತ್ರಗಳು ಖಂಡಿತವಾಗ್ಲೂ ವರ್ಕ್ ಆಗುತ್ತೆ. ಯಾವುದೇ ಕಷ್ಟ ಇಲ್ಲ, ಈಸಿಯಾಗಿ ಮಾಡ್ಬೋದು, ಖಂಡಿತವಾಗ್ಲೂ ಈಸಿಯಾಗಿ ಮಾಡ್ಬೋದು ಅಂತ ಹೇಳ್ತಾ ಮುಂದಿನ ವಿಡಿಯೋ ಬರ್ತೇನೆ. ನಮಸ್ಕಾರ.